ಬಡವರನ್ನು ಮರೆತು ಬಂಡವಾಳಶಾಹಿಗಳ ಸೇವೆಯಲ್ಲಿ ನಿರತವಾದ ಎಡರಂಗ ಸರ್ಕಾರ, ಕಾಂಗ್ರೆಸ್ ಆರೋಪ. ಕೇರಳದ ಎಡರಂಗ ಸರ್ಕಾರವು ಬಡಜನರ ಹಿತಾಸಕ್ತಿ ಕಾಯುವ ತನ್ನ ಘೋಷಿತ ನೀತಿಯಿಂದ ಹಿನ್ನಡೆದು ಅದಾನಿ, ಸ್ಯಾಂಟಿಯಾಗೊ ಮಾರ್ಟಿನ್ ಮುಂತಾದ ಬಹುಕೋಟಿ ವ್ಯವಹಾರಗಳ ಶ್ರೀಮಂತ ಕುಲಗಳ ಸೇವೆಯಲ್ಲಿ ನಿರತವಾಗಿದೆ ಎಂದು ಕಾಂಗ್ರೆಸ್ ಗಂಭೀರವಾಗಿ ಆರೋಪಿಸಿದೆ. ಆಡಳಿತದ ಸಕಲ ವಲಯಗಳಲ್ಲೂ ಸಂಪೂರ್ಣ ವಿಫಲವಾದ ಎಡರಂಗ ಸರ್ಕಾರವು ಪೊಳ್ಳು ಭರವಸೆ ಮತ್ತು ಅತಿರಂಜಿತ ಪ್ರಚಾರಗಳನ್ನು ನಡೆಸುತ್ತಾ ಕಾಲ ಕಳೆಯುತ್ತಿದೆ. ಹೇಳತಕ್ಕ ಯಾವ ಒಳಿತಿನ ಕಾರ್ಯ ನಡೆಸದಿದ್ದರೂ ತೆರಿಗೆ ಭಯೋತ್ಪಾದನೆ ಹಾಗೂ ದಂಡ ವಸೂಲಿ ಮಾತ್ರ ನಿರಂತರವಾಗಿ ನಡೆಸುತ್ತಿದೆ. ಜನರಿಗೆ ಹೊರೆಯಾಗಿ ಮಾರ್ಪಟ್ಟ ಈ ಸರ್ಕಾರದ ದುರಾಡಳಿತದ ದೆಸೆಯಿಂದ ಆರೋಗ್ಯ ವಲಯ ಸಂಪೂರ್ಣ ರೋಗಪೀಡಿತವಾಗಿದೆ. ಈ ಸರ್ಕಾರದ ವಿರುದ್ಧ ಜನತೆಯನ್ನು ಸಂಘಟಿಸಿಕೊಂಡು ನಿರ್ಣಾಯಕ ಹೋರಾಟಕ್ಕೆ ಕಾಂಗ್ರೆಸ್ ಇಳಿದಿದ್ದು, ಸರ್ಕಾರದ ಪತನ ಸನ್ನಿಹಿತವಾಗಿದೆ ಎಂದು ಸೇವಾದಳದ ರಾಜ್ಯ ಚೇರ್ಮನ್ ರಮೇಶನ್ ಕರುವಚ್ಚೇರಿ ಹೇಳಿದ್ದಾರೆ.
നമ്മുടെ ദൈവത്തിന്റെ സ്വന്തം നാട് എന്നറിയപ്പെടുന്ന കേരളം, ഒരമ്മ പെറ്റ മക്കളെ പോലെ ഹിന്ദുവും മുസൽമാനും ക്രിസ്ത്യാനിയും ഒക്കെ ഒരമ്മ പെറ്റ മക്കളെ പോലെ ജീവിക്കുന്ന, മതേതരത്വവും ജനാധിപത്യവും കണ്ണിലെ കൃഷ്ണമണി പോലെ സംരക്ഷിച്ചു വന്ന ഒരു സംസ്ഥാനം. എന്നാൽ ഇന്ന് ഈ സംസ്ഥാനം ഒരു പക്ഷേ അനുദിനം പിണറായി വിജയന്റെ കാലഘട്ടത്തിൽ ഇല്ലാതായിക്കൊണ്ടിരിക്കുന്ന ഒരു കാലഘട്ടത്തിലൂടെയാണ് ഞാൻ നിങ്ങളൊക്കെ കടന്നു. 9 വർഷങ്ങൾക്ക് മുമ്പ് എല്ലാം ശരിയാക്കി തരാം എന്ന് പറഞ്ഞ് അധികാരത്തിലേറിയ പിണറായി വിജയന്റെ ആദ്യ ഭരണകാലഘട്ടത്തിൽ തന്നെ കേരളത്തിലെ സമസ്ത മേഖലയും താറുമാറാക്കാൻ ശ്രീ പിണറായി വിജയനും അദ്ദേഹത്തിന്റെ മന്ത്രിമാർക്കും കഴിഞ്ഞു എന്നുള്ളതിൽ യാതൊരു സംശയവുമില്ല.
ಆರೋಗ್ಯ ವಲಯದಲ್ಲಿ ಸರ್ಕಾರ ತೋರುವ ಕಡೆಗಣನೆ ಹಾಗೂ ನಿರ್ಲಕ್ಷ್ಯವನ್ನು ಪ್ರತಿಭಟಿಸಿ ಮಂಜೇಶ್ವರ ಹಾಗೂ ಕುಂಬಳೆ ಬ್ಲಾಕ್ ಕಾಂಗ್ರೆಸ್ ಸಮಿತಿಗಳ ಆಶ್ರಯದಲ್ಲಿ ಉಪ್ಪಳದಲ್ಲಿರುವ ಮಂಜೇಶ್ವರ ತಾಲೂಕು ಆಸ್ಪತ್ರೆ ಮುಂಭಾಗ ನಡೆಸಿದ ಪ್ರತಿಭಟನಾ ಧರಣಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಮಂಜೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೊಹಮ್ಮದ್ ಡಿಎಂಕೆ ಅಧ್ಯಕ್ಷತೆ ವಹಿಸಿದ್ದರು. ಸಭೆಯಲ್ಲಿ ನೇತಾರರಾದ ಸೋಮಶೇಖರ ಜೆಎಸ್, ಮಂಜುನಾಥ್ ಆಳ್ವ, ಲಕ್ಷ್ಮಣ ಪ್ರಭು, ಉಮ್ಮರ್ ಬೋರ್ಕಳ, ಬಾಬು ಬಂದ್ಯೋಡು, ದಾಮೋದರ ಮಾಸ್ಟರ್, ಹನೀಫ್ ಪಡಿಞಾರ್ ಮುಂತಾದವರು ಭಾಗವಹಿಸಿದ್ದರು. ಸುಂದರ ಆರಿಕಾಡಿ ಸ್ವಾಗತಿಸಿ ದಿವಾಕರ್ ಎಸ್ಜೆ ವಂದಿಸಿದರು.
ಬದುಕೊಡು ನಾಂಡ ಸರ್ಕಾರಿ ಆಸ್ಪತ್ರೆಗೆ ಪೋದು ಬದುಕಿನ ಸಾಧ್ಯ ಇದ್ದಿಂದ ಬಂದದೆ ಯಾನ್ನ ನಿಕಲ್ಲ ಪನ್ಪುನಂತೆ ಕೇರಳದ ಒಂಜಿ ಮಂತ್ರಿ ಸಜಿ ಚೆರಿಯನ್ ಒಂಜಿ ಮಂತ್ರಿ ಬಂಡೇರು.